ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮುಂಬೈ ಮಹಾನಗರ ಪಾಲಿಕೆ ಚುನಾವಣೆಯ ವಿಚಾರಗಳಿದಾವಲ್ಲ, ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರಗಳು. ಯಾಕೆಂದರೆ ಯಾರು ದಶಕಗಳ ಕಾಲ ಶತ್ರುತ್ವವನ್ನು ಮಾಡ್ಕೊಂಡ್ಬಂದಿದ್ರು ಆ ಇಬ್ಬರು ದಾಯಾದಿಗಳು ಒಂದು ಕಡೆ ಒಂದಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಆಡಳಿತ ಪಕ್ಷದ ಎರಡು ಪಕ್ಷಗಳು ಪರಸ್ಪರ ಎದುರು ಬದುರು ಸೆಣಸ್ತಾ ಇದ್ದಾರೆ. ಎದುರು ಬದುರು ಸೆಣಸೋದು ಅಂದರೆ ಏನು? ಒಂದು ಕಡೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ, ಎದುರುಗಡೆ EknathShinde ಅಭ್ಯರ್ಥಿ, ಒಂದು ShivSena ಅಭ್ಯರ್ಥಿ, ಒಂದು BJP ಅಭ್ಯರ್ಥಿ. ಗೆದ್ದರೆ ಇಬ್ಬರು ಕೂಡ ಒಂದೇ ಪಕ್ಷದವರಾಗಿರ್ತಾರೆ. EknathShinde ಅಭ್ಯರ್ಥಿ ಗೆದ್ದರೂ ಭಾರತೀಯ ಜನತಾ ಪಾರ್ಟಿಗೆ ನಷ್ಟ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆದ್ರಂತೂ ಅದು ತನ್ನದೇ ಲೆಕ್ಕಕ್ಕೆ ಬರುತ್ತೆ. ಈ ರೀತಿಯದಾದಂಥ ಲೆಕ್ಕಾಚಾರದಲ್ಲಿ ಬೃಹನ್ ಮುಂಬೈ ನಗರ ಪಾಲಿಕೆ ಚುನಾವಣೆ ನಡೀತಾ ಇದೆ. ಹಾಗಾದರೆ ಎದುರಾಳಿ ಯಾರು? ಎದುರಾಳಿ ಆಗಬೇಕಾದವರು ಯಾರು ಎದುರಾಳಿ ಆಗಲೇ ಇಲ್ಲ. ಒಂದರ್ಥದಲ್ಲಿ ಹೇಳಬೇಕಂದ್ರೆ ಬೃಹನ್ ಮುಂಬೈ ನಗರ ಪಾಲಿಕೆ ಚುನಾವಣೆಯಲ್ಲಿ ಎದುರಾಳಿಯೇ ಇರಲಾರ್ದಂಥ ರಣಾಂಗಣ. ಹಾಗಾದರೆ ಉದ್ಧವ್ ಠಾಕ್ರೆ ಬಣ ಏನು ಮಾಡ್ತಾ ಇದೆ, ರಾಜ್ ಠಾಕ್ರೆ ಏನು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಏನು ಮಾಡ್ತಾ ಇದೆ, ಪ್ರಕಾಶ್ ಅಂಬೇಡ್ಕರ್ ಅವರ ಧೋರಣೆ ಏನು, ಸಮಾಜವಾದಿ ಪಾರ್ಟಿ ಅಭ್ಯರ್ಥಿಗಳು ಯಾರಿದ್ದಾರೆ, AIMIM ಏನು ಮಾಡ್ತಾ ಇದೆ, ಇದೆಲ್ಲವೂ ಪ್ರಶ್ನೆ ಮಾಡಬೇಕಾದಂಥ ಸಂದರ್ಭ ಇದು. ಸಂಜೆ ಇವತ್ತು ಪ್ರಚಾರ ಕಾರ್ಯ ಮುಗಿದು ಹೋಗುತ್ತೆ. ಅದಕ್ಕಿಂತ ಮುಂಚೆ ದಕ್ಷಿಣ ಭಾರತೀಯರನ್ನು ಯಾವ ರೀತಿ ನಿಂದಿಸ್ತಾ ಇದ್ದಾನೆ ರಾಜ್ ಠಾಕ್ರೆ ಅಂತಂದರೆ, ಇಲ್ಲಿರುವ ನಮಗೆ ಮೈಯೆಲ್ಲ ಉರಿದು ಹೋಗ್ಬೇಕು ಆ ರೀತಿಯಾದಂಥ ಹೇಳಿಕೆಯನ್ನು ಆತ ಕೊಟ್ಟಿದ್ದಾನೆ. ಆತ ದ್ವೇಷದ ರಾಜಕಾರಣಕ್ಕೆ, ಸೇಡಿನ ರಾಜಕಾರಣಕ್ಕೆ, ಕುತ್ಸಿತ ರಾಜಕಾರಣಕ್ಕೆ ಹೇಳಿ ಮಾಡಿಸಿದ ಮನುಷ್ಯ ರಾಜ್ ಠಾಕ್ರೆ. ಆತ ಹೇಳ್ತಾನೆ, ಲುಂಗಿ ಉಠಾವ್ ಪುಂಗಿ ಬಜಾವ್ ಅಂತ ಹೇಳ್ತಾನೆ. ಉಠಾವ್ ಲುಂಗಿ ಬಜಾವ್ ಪುಂಗಿ ಅಂತ. ನಾವೆಲ್ಲ ಲುಂಗಿ ಉಟ್ಕೋತೀವಲ್ಲ ದಕ್ಷಿಣ ಭಾರತೀಯರು, ಅದ್ರ ಬಗ್ಗೆ ಆತ ಅವಹೇಳನಕಾರಿಯಾದಂಥ ಹೇಳಿಕೆಯನ್ನು ಕೊಡೋದು. ಯಾಕೆ? ಅಣ್ಣಾಮಲೈಯವರು ಪ್ರಚಾರಕ್ಕೆ ಬರ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ರಾಜ್ ಠಾಕ್ರೆ ಅವರ ಈ ರೀತಿಯಾದಂಥ ಹೇಳಿಕೆ. ಒಂದು ಹಂತದಲ್ಲಿ ನೋಡಿದರೆ ಬೃಹನ್ ಮುಂಬೈ ಏನಿದೆ, ಆ ಮುಂಬೈನಲ್ಲಿ ಸ್ಥಳೀಯ ಮುಂಬೈನವ್ರಿಗಿಂತ ಮುಂಬೈಕರ್ ಅಂತಾರೆ ಅವ್ರಿಗೆ, ಅವ್ರಿಗಿಂತ ಉಳಿದ ಉತ್ತರ ಪ್ರದೇಶದವರು, ಬಿಹಾರದವರು, ದಕ್ಷಿಣ ಭಾರತೀಯರು ಅವ್ರ ಸಂಖ್ಯೆ ಜಾಸ್ತಿ. ಅವರೇ ನಿರ್ಣಾಯಕ ಸಂಖ್ಯೆಯಲ್ಲಿ ಮುಂಬೈಯನ್ನು ಬೆಳೆಸಿದವರು, ಮುಂಬೈಯಲ್ಲಿ ಬದುಕನ್ನು ಕಟ್ಟಿಕೊಂಡದವರು ಮತ್ತು ಮುಂಬೈ ಎನ್ನುವಂಥ ಮಾಯಾನಗರಿಯನ್ನು ಇವತ್ತು ಕಾಪಿಟ್ಟು ಕಾಯುತ್ತಿರುವಂಥ ಜನ ಅವರು. ಅವರ ಶ್ರಮದಿಂದ ಮುಂಬೈ ಆ ಮಟ್ಟಿಗೆ ಇವತ್ತು ಬೆಳೆದು ನಿಂತಿರುವಂಥ ಈ ಹಂತಕ್ಕೆ ಬಂದು ನಿಂತಿರುವಂಥ ಸ್ಥಿತಿಯಲ್ಲಿದೆ. ಆದರೆ ಈ ರಾಜ್ ಠಾಕ್ರೆಗೆ ರಾಜಕಾರಣ ಮಾಡಲಿಕ್ಕೆ ಬರೋದಿಲ್ಲ ಅಂತ ಗೊತ್ತಾಗೋದು ಯಾವಾಗ ಅಂದರೆ, ಯಾವಾಗ ಚುನಾವಣೆ ಬಂದಿದೆಯೋ ಆ ಸಂದರ್ಭದಲ್ಲಿ ತನ್ನ ವೋಟರ್ಗಳ ಬಗ್ಗೆ ಈ ರೀತಿಯಾಗಿ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದಾರೆ. ಹಾಗಾದರೆ ಚುನಾವಣೆಯ ಒಟ್ಟು ಸ್ವಾರಸ್ಯ ಏನು? ಸ್ವಾರಸ್ಯ ಏನಪ್ಪ ಅಂತಂದರೆ, 130 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳಿದ್ದಾರೆ. 52 ಕ್ಷೇತ್ರಗಳಲ್ಲಿ, ವಾರ್ಡ್ಗಳಲ್ಲಿ 130 BJP, 52 ವಾರ್ಡ್ಗಳಲ್ಲಿ ShivSena EknathShinde ಬಣದವರಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಮೇಯರ್ ಆಗೋದ್ರ ಬಗ್ಗೆ ಶತಸಿದ್ಧ. ಯಾಕೆಂದರೆ ಎದುರುಗಡೆ ಉದ್ಧವ್ ಠಾಕ್ರೆ ಅಭ್ಯರ್ಥಿಗಳು ಯಾವುದೇ ರೀತಿಯಾದಂಥ ಪೈಪೋಟಿಯನ್ನು ನೀಡ್ತಾ ಇಲ್ಲ. ರಾಜ್ ಠಾಕ್ರೆ ಬಳಿ ಅಭ್ಯರ್ಥಿಗಳಿಲ್ಲ. ಕಾಂಗ್ರೆಸ್ಸು ಪ್ರಕಾಶ್ ಅಂಬೇಡ್ಕರ್ ಅವರ ಬಣದ ಜೊತೆ ಮೈತ್ರಿಯನ್ನು ಮಾಡಿಕೊಂಡಿದೆ. ಆತ 112 ಸ್ಥಾನವನ್ನು ಕೇಳಿದರು ಪ್ರಕಾಶ್ ಅಂಬೇಡ್ಕರು. ಕಾಂಗ್ರೆಸ್ ಹೇಳುತ್ತೆ ಅಷ್ಟೆಲ್ಲ ಕೊಡೋಕ್ಕಾಗಲ್ಲ, ನಾವು 62 ಸ್ಥಾನ ಕೊಡ್ತೀವಿ ಅಂತ ಹೇಳಿದರು. ಆ 62 ಸ್ಥಾನಗಳಲ್ಲಿ 16 ಸ್ಥಾನಗಳಲ್ಲಿ ಅಭ್ಯರ್ಥಿಗಳೇ ಇಲ್ಲ. ನೋಡಿ ಎಂಥ ವಿಚಿತ್ರವಾದಂಥ ಸನ್ನಿವೇಶದಲ್ಲಿ ಚುನಾವಣೆ ನಡೀತಾ ಇದೆ, ಅರ್ಥ ಮಾಡ್ಕೊಳ್ಳಿ. ಹಾಗಾದರೆ ಈಗ ಚುನಾವಣೆ ಹಣಾಹಣಿಯಲ್ಲಿದೆ. ಚುನಾವಣಾ ಹಣಾಹಣಿಯಲ್ಲಿರುವಂಥ ಮರಾಠಿ ಚಾನಲ್ಗಳು, ಹಿಂದಿ ಚಾನಲ್ಗಳೇನಿದ್ದಾವೆ, ಸ್ಥಳೀಯವಾದಂಥ ಭಾಳಷ್ಟು ಚಾನಲ್ಗಳಿದ್ದಾವೆ ಮುಂಬೈನಲ್ಲಿ. ಆ ಚಾನಲ್ಗಳಲ್ಲಿ ಬರೀ ಚರ್ಚೆ, ಬೆಳಗ್ಗೆ ಎದ್ರೆ ಈ ಸಲ ಯಾರು ಕೌನ್ಸಿಲರ್ ಆಗ್ತಾರೆ, ಈ ಬಾರಿ ಯಾರು ಕಾರ್ಪೊರೇಟರ್ ಆಗ್ತಾರೆ, ಬಾಂಡ್ರಾದಲ್ಲಿ ಯಾರು, ವಿಟಿನಲ್ಲಿ ಯಾರು, ಮಜ್ಜಿ ಬಂದರಲ್ಲಿ ಯಾರು, ಮಾಹಿಮ್ನಲ್ಲಿ ಯಾರು, ಅಲ್ಲಿ ಯಾರು ಎದುರಿಗೆ ನಿಂತಿದ್ದಾರೆ, ಎದುರಿಗೆ ಯಾರು ನಿಂತಿದ್ದಾರೆ, ಯಾರು ಎದುರಿಗೆ ನಿಂತೇ ಅಲ್ಲ, ನಿಂತಿರೋರು ಅವ್ರ ಪಕ್ಷದವರೇ. BJP ಎದುರಿಗೆ EknathShinde ಬಣದವ್ರು ನಿಂತಿದ್ದಾರೆ ಸ್ವಾಮಿ. EknathShinde ಬಣದವ್ರಿಗೆ ಎದುರು BJPಗೆ ಏನಾದರೂ ನಷ್ಟ ಇದೆಯಾ? ನಾಳೆ ಸರ್ಕಾರ ರಚನೆ ಮಾಡುವಾಗ ಜೊತೆಗೆ ಬಂದು ನಿಂತ್ಕೋತಾರೆ. ಇನ್ನು ಉದ್ಧವ್ ಠಾಕ್ರೆ ನಿಲ್ಲಿಸ್ಬೇಕಲ್ಲ, ಉದ್ಧವ್ ಠಾಕ್ರೆ ನಿಲ್ಲಿಸಲಿಕ್ಕೆ ಆತನ ಹತ್ರ ಶಿವಸೈನಿಕರೆಲ್ಲರೂ ವಲಸೆ ಹೋಗಿ EknathShinde ಜೊತೆ ಗುರುತಿಸ್ಕೊಂಡಿದ್ದಾರೆ. ಯಾಕೆ? ಆಡಳಿತ ಪಕ್ಷ, ಸರ್ಕಾರ ಅವ್ರದ್ದೇ ನಡೀತಾ ಇದೆ, ಮಹಾಯುತಿ ಸರ್ಕಾರ, ಫಂಡ್ ಸಿಗತ್ತೆ, ಜೊತೆಗೆ ಆ ಏರಿಯಾದಲ್ಲಿ ವರ್ಚಸ್ಸಿರುತ್ತೆ. ಈಗ ಉದಾಹರಣೆಗೆ ಒಂದು ನಾಗ್ಪಾಡ ಅನ್ನುವಂಥ ಏರಿಯಾ ಇದೆ ಅಂದ್ಕೊಳ್ಳಿ. ಆ ನಾಗ್ಪಾಡದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಮುಂಬೈನಲ್ಲಿರೋದ್ರಿಂದಾಗಿ, ಮಹಾರಾಷ್ಟ್ರದಲ್ಲಿರೋದ್ರಿಂದಾಗಿ ಅಲ್ಲಿ ಕೆಲಸ ಕಾರ್ಯಗಳನ್ನು DevendraFadnavis ಥ್ರೂ ಮಾಡಿಸ್ಬೇಕು, ಇಲ್ಲ EknathShinde ಥ್ರೂ ಮಾಡಿಸ್ಬೇಕು. ಅಲ್ಲಿರುವಂಥ ಸ್ಥಳೀಯ ನಾಯಕರಿಗೆ ಆ MLA ಪರಿಚಯ ಇರ್ತದೆ, ಆ ಪ್ರದೇಶದ MLAನು. ಆತ ಅಲ್ಲಿ ಕರ್ಕೊಂಬಂದು ಆತನ ಜೊತೆ ಓಡಾಡ್ಕೊಂಡಿರ್ತಾನೆ. ಆತ ಚುನಾವಣೆಗೆ ನಿಂತಾಗ ಜನ ಯಾವಾಗಲೂ ಆತನಿಗೆ ಮತ ಹಾಕ್ತಾರೆ ವಿನ ಇನ್ನೊಬ್ಬ ಯಾವನೋ ಠಾಕ್ರೆ ಬಂಧುಗಳು ಒಟ್ಟಾಗಿದ್ದಾರೆ ಅಂತ ಇನ್ನೊಬ್ಬ ಯಾವನಿಗೂ ಮತವನ್ನು ಯಾರೂ ಹಾಕೋದಿಲ್ಲ. ಆಮೇಲೆ ಈ ಬ್ರ್ಯಾಂಡ್ ಇದೆಯಲ್ಲ, ಠಾಕ್ರೆ ಬಂಧು ಠಾಕ್ರೆ ಬಂಧು ಅಂತ ಏನು ಹೇಳ್ತಾರಲ್ಲ, ಈ ಠಾಕ್ರೆ ಬಂಧು ಒಂದಾಗಿರೋದು ಅವ್ರ ಕುಟುಂಬಕ್ಕೆ ವಿನಃ ಮುಂಬೈ ಮಹಾನಗರಕ್ಕೆ ಅಲ್ವೇ ಅಲ್ವಲ್ಲ. ರಾಜ್ ಠಾಕ್ರೆ ಮತ್ತು ಉದ್ಧವ್ ಠಾಕ್ರೆ ಒಂದಾಗಿದ್ದರ ಲಾಭ ಮುಂಬೈ ನಗರಕ್ಕಲ್ಲ, ಅವರ ಕುಟುಂಬಕ್ಕೆ ಆಗಿರುವ ಲಾಭ. ಅವರ ರಾಜಕೀಯ ಜೀವನಕ್ಕೆ ಏನಾದರೂ ಅನುಕೂಲ ಆಗಬಹುದಾ ಅನ್ನುವಂಥ ಆಲೋಚನೆಗೆ ಇವರಿಬ್ಬರು ಒಂದಾಗಿದ್ದು. ಯಾವಾಗ? ಜುಲೈ 5ನೇ ತಾರೀಕು ಒಂದಾಗಿದ್ದಿವರು. ಜುಲೈ 5ಕ್ಕೆ ಒಂದಾದವರು ಇಲ್ಲಿವರೆಗೂ ಸೀಟ್ ಶೇರಿಂಗೇ ಮಾಡ್ಕೊಳ್ಳಿಕ್ಕಾಗಲಿಲ್ಲ ಡಿಸೆಂಬರ್ 24ನೇ ತಾರೀಕಿನ ತನಕ ಇವರು ಯಾರಿಗೂ. ಅಂದರೆ ಇವರ ರಾಜಕೀಯ ಭವಿಷ್ಯ ಹೇಗಿರುತ್ತೆ ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಮೊನ್ನೆ ನಾಶಿಕ್ಕಿಗೆ ಪ್ರಚಾರಕ್ಕೆ ಹೋಗಿದ್ದರು ಉದ್ಧವ್ ಠಾಕ್ರೆ ಅವರು. ಹೋದ ಸಂದರ್ಭದಲ್ಲಿ ಹೇಳ್ತಾರೆ, ಅಲ್ಲಿ ಹೋಗಿ ಮೇರೆ ಹಿಂದೂ ಬಂಧು ಭಗಿನಿಯೋ ಅಂತ ಭಾಷಣ ಶುರು ಮಾಡಿದರು. ಇವರಿಗೆ ಹಿಂದೂ ಬಂಧು ಭಗಿನಿಯರು ಅಂತ, ಭಗಿನಿ ಅಂದರೆ ಸೋದರಿ, ಅಂತ ಅನಿಸಿದ್ದು ಯಾವಾಗ? ಯಾವಾಗ ಈ ಮಹಾವಿಕಾಸ್ ಅಘಾಡಿಯನ್ನು ಬಿಟ್ಟು ಹೊರಗಡೆ ಬಂದ್ರಲ್ಲ, ಕಾಂಗ್ರೆಸ್ನಿಂದ ಹೊರಗಡೆ ಬಂದ್ರಲ್ಲ, ಆವಾಗ ಇವ್ರಿಗೆ ಭಗಿನಿ ನೆನಪಾಯಿತು, ಬಂಧು ನೆನಪಾಯಿತು. ಅಲ್ಲಿವರೆಗೂ ಮುಸಲ್ಮಾನ ಬಂಧು ಭಗಿನಿಯರಿದ್ರು ಇವರಿಗೆ. ಈಗ ಹಿಂದೂ ಬಂಧು ಭಗಿನಿ, ಯಾಕಂದ್ರೆ ಮುಸಲ್ಮಾನರು ಓಟ್ ಹಾಕೋದಿಲ್ಲ. ಹೋದ ಸಲ ಅವರು ಗೆದ್ದಿರುವ ಸೀಟುಗಳಿದಾವಲ್ಲ ಸಂಸತ್ ಚುನಾವಣೆಯ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಅವರಿಗೆ ಬಂದಂಥ ಓಟುಗಳು, ಅದಾದಮೇಲೆ ವಿಧಾನಸಭಾ ಚುನಾವಣೆಯಲ್ಲಿ ಬಂದಂಥ ಓಟುಗಳಲ್ಲಿ 44% ಓಟುಗಳು ಮುಸಲ್ಮಾನರ ಓಟುಗಳು. ಉದ್ಧವ್ ಠಾಕ್ರೆಯ ಕ್ಯಾಂಡಿಡೇಟ್ಗಳಿಗೆ ಬಂದು ಓಟಿನ ಪರ್ಸೆಂಟೇಜ್ ತೆಗೆದ್ರೆ ಆ ಓಟ್ ಪರ್ಸೆಂಟೇಜ್ 44% ಮುಸಲ್ಮಾನರ ಓಟ್ ಬಂದಿತ್ತು. ಆದರೆ ಈಗ ಆ ಮುಸಲ್ಮಾನರು ಉದ್ಧವ್ ಠಾಕ್ರೆ ಓಟ್ ಹಾಕೋದಿಲ್ಲ. ಯಾಕೆ? ಪಕ್ಕದಲ್ಲಿ ರಾಜ್ ಠಾಕ್ರೆ ಇದ್ದಾರೆ ಒಂದು. ಆ ರಾಜ್ ಠಾಕ್ರೆ ಎಲ್ಲಿಯೂ ಮಸೀದಿ ಮೇಲೆ ಲೌಡ್ ಸ್ಪೀಕರ್ ಇರಬಾರ್ದು, ನಾವು ಹನುಮಾನ್ ಚಾಲೀಸ ಹೇಳ್ತೀವಿ ಅಂತ ಗಲಾಟೆ ಮಾಡಿದ ಮನುಷ್ಯ. ಎರಡನೇದಾಗಿ ಕಾಂಗ್ರೆಸ್ಸು ಇವ್ರ ಜೊತೆ ಇಲ್ಲ ಈ ಸಲ. ಕಾಂಗ್ರೆಸ್ ಪ್ರತ್ಯೇಕವಾಗಿ ಪ್ರಕಾಶ್ ಅಂಬೇಡ್ಕರ್ ಜೊತೆ ಸೆಣಸಾಡ್ತಾ ಇದೆ. ಕಾಂಗ್ರೆಸ್ಸು ಭಾರತೀಯ ಜನತಾ ಪಾರ್ಟಿಯನ್ನು ಮಣಿಸಬಲ್ಲ. ಯಾವಾಗಲೂ ಮುಸಲ್ಮಾನರದ್ದು ಒಂದು ಥಿಯರಿ ಇರುತ್ತೆ ಸ್ವಾಮಿ, ಏನು? BJPಯನ್ನು ಹೊಡೆಯಬಲ್ಲಂಥ ಕ್ಯಾಂಡಿಡೇಟ್ ಯಾರಿದ್ದಾರೆ ಅವರಿಗೆ ಓಟ್ ಹಾಕೋದವರು. BJPಯನ್ನು ಸೋಲಿಸಬಲ್ಲ ಕ್ಯಾಂಡಿಡೇಟು ಸಮಾಜವಾದಿ ಪಾರ್ಟಿಯವನಾಗಿದ್ದರೆ ಸಮಾಜವಾದಿ ಪಾರ್ಟಿಗೆ ಹಾಕ್ತಾರೆ, AIMIM ಅವನಾಗಿದ್ದರೆ AIMIMಗೆ ಹಾಕ್ತಾರೆ, ಕಾಂಗ್ರೆಸ್ನವನಾಗಿದ್ದರೆ ಕಾಂಗ್ರೆಸ್ ಹಾಕ್ತಾರೆ, ಶಿವಸೇನೆಯವನಾಗಿದ್ದರೆ ಶಿವಸೇನೆಗೆ ಹಾಕ್ತಾರೆ. ಈಗ ಆ ಸ್ಥಿತಿಯಲ್ಲಿ ಇಲ್ವೇ ಇಲ್ಲ ಉದ್ಧವ್ ಠಾಕ್ರೆದು. ಕಾಂಗ್ರೆಸ್ಸು ಭಾರತೀಯ ಜನತಾ ಪಾರ್ಟಿ ಜೊತೆ ಫೈಟ್ ಕೊಡಲಾರ್ದಂಥ ದಯನೀಯ ಸ್ಥಿತಿಗೆ ಹೊರಟೋಗಿದೆ. ರಾಜ್ ಠಾಕ್ರೆ, ಉದ್ಧವ್ ಠಾಕ್ರೆ ಅವರು ಮಜಾ ಮಾಡ್ತಾ ಇರೋದೇನಂತಂದ್ರೆ, ಅವ್ರ ಮನೆಗೆ ಇವ್ರು ಊಟಕ್ಕೆ ಹೋಗ್ತಾ ಇದ್ದಾರೆ, ಇವ್ರ ಮನೆಗೆ ಅವ್ರು ಊಟಕ್ಕೆ ಹೋಗ್ತಾ ಇದ್ದಾರೆ. ಹೋದಲ್ಲೆಲ್ಲ ಫೋಟೋ ಹಾಕೋತಾರೆ, ಅಣ್ಣ ತಮ್ಮ ನಿಂತರು ಫೋಟೋ, ಠಾಕ್ರೆ ಬಂದು ಠಾಕ್ರೆ ಬಂದು ಅಂತ ಹಾಕೋತಾರೆ. ಕಾಕೂನ್ ಭೇಟಿ ಆಗ್ಲಿಕ್ಕೆ ಹೋಗಿದ್ದೆ ಅಂತ ಈತಂತಾರೆ, ಕಾಕು ಅಂದ್ರೆ ಚಿಕ್ಕಪ್ಪ, ಚಿಕ್ಕಮ್ಮನ ಭೇಟಿ ಆಗ್ಲಿಕ್ಕೆ ಹೋಗಿದ್ದೆ ಅಂತ ರಾಜ್ ಠಾಕ್ರೆ ಅಂತಾನೆ. ಉದ್ಧವ್ ಠಾಕ್ರೆ ದೊಡ್ಡಮ್ಮನ ಭೇಟಿ ಆಗ್ಲಿಕ್ಕೆ ಹೋಗಿದ್ದೆ ಅಂತ ಅವನಂತಾನೆ. ಅಣ್ಣ ತಮ್ಮ ಅಕ್ಕ ತಂಗಿನ ಮದುವೆ ಆಗಿರೋದು ಅವ್ರ ಕುಟುಂಬದಲ್ಲಿ, ಇವ್ರ ತಂದೆ ತಾಯಿಗಳು. ಇದನ್ನು ಪತ್ರಿಕೆಯಲ್ಲಿ ದೊಡ್ಡದಾಗಿ ಬಿಂಬಿಸಲಾಗತ್ತೆ. ಠಾಕ್ರೆ ಬಂದು ಒಂದಾಗ್ಬಿಟ್ಟಿದ್ದಾರೆ, ಮುಂಬೈನಲ್ಲಿ ದೊಡ್ಡದಾದಂಥ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ, ಚುನಾವಣೆಯಲ್ಲಿ ಭಾಳ ದೊಡ್ಡದಾದಂಥ ಪರ್ವ, ಭಾರತೀಯ ಜನತಾ ಪಾರ್ಟಿಗೆ ದೊಡ್ಡ ಏಟು ಬೀಳುತ್ತೆ ಅಂತ ಎಲ್ಲ ಪತ್ರಿಕೆಯಲ್ಲಿ, TV ಚಾನಲಲ್ಲಿ ಎಲ್ಲ ಬರ್ಕೋತಾ ಇದ್ದಾರೆ. ವಾಸ್ತವವಾಗಿ ನೋಡಿದರೆ ಅಭ್ಯರ್ಥಿಗಳೇ ಇಲ್ಲದೆ ಈಗ ದಾರಾ ಸಿಂಗನ ಕುಸ್ತಿಗೆ ಹಾಕ್ತೀರಿ ಅಂತ ತಿಳ್ಕೊಳ್ರಿ, ಎದುರುಗಡೆ ಒಬ್ಬ ಬೇಕಲ್ರಿ ಕುಸ್ತಿ ಆಡಲಿಕ್ಕೆ. ಎದುರುಗಡೆ ಕುಸ್ತಿ ಆಡೋನಿಲ್ಲ ಅಂದ್ರೆ ಗಾಳಿ ಜೊತೆ ಏನು ಕುಸ್ತಿ ಆಡ್ತಾನ ಅವನು? ಈಗ ಅಭ್ಯರ್ಥಿ ಸೋಲ್ಲಿಕ್ಕಾದರೂ ಒಂದು ಅಭ್ಯರ್ಥಿ ಹಾಕ್ಬೇಕಲ್ವಾ? ಈಗ ಒಂದು 10,000 ರೂಪಾಯಿ ಕೊಟ್ಟು ಒಂದು ಅಭ್ಯರ್ಥಿಯನ್ನು ನಿಲ್ಲಿಸಿ, ಮೊಹಮ್ಮದ್ ಅಲಿ ರೋಡ್ ಅಂದ್ಕೊಳ್ಳಿ, ಒಬ್ಬ ಅಭ್ಯರ್ಥಿ ಕೊಲಾಬಾನಲ್ಲಿ ಅಭ್ಯರ್ಥಿ ನಿಲ್ಲಿಸಿ, ಆತ ಸೋಲ್ಲಿ ಒಂದು 500-600 ಓಟರ ತಗೋತಾನ ಅವನು. ಸುಮ್ಮನೆ ಒತ್ತಿ ಹೋಗೋರು ಇರ್ತಾರೆ, ಒತ್ತಿರ್ತಾರೆ, ಹೆಂಗೋ ಮಾಡಿ ಚುನಾವಣೆಯಲ್ಲಿದ್ದಾನೆ, ಸೋತಿದ್ದಾನೆ, ಪರವಾಗಿಲ್ಲ. ಆ ಸ್ಥಿತಿಯಲ್ಲಿಯೂ ಇರಲಾರ್ದಂಥ ಮುಂಬೈ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ನಾವು ಗೆಲ್ತೇವೆ ಅಂತ ಉದ್ಧವ್ ಠಾಕ್ರೆ ಭ್ರಮಿಸಿಕೊಳ್ಳೋದು ಹೆಂಗಿದೆ ಅಂದರೆ, ಇಬ್ಬರು ಕುಡುಕರು ಕುಡಿದು ಕೂತಿದ್ರಂತೆ, ಅದೇ ತಾನೇ ಕುಡಿದಿದ್ರು, ಹೊರಗಡೆ ಕಟ್ಟೆ ಮೇಲೆ ಕೂತಿದ್ರು. ಒಬ್ಬ ಇನ್ನೊಬ್ಬನಿಗೆ ಹೇಳ್ತಾನೆ, ಏನಂತ, ನಾನು ಇಡೀ ಪೃಥ್ವಿಯನ್ನು ಖರೀದಿ ಮಾಡ್ಬೇಕಂತ ಮಾಡೇನೆ, ಪಕ್ಕದಲ್ಲಿದ್ದವನು ಹೇಳ್ತಾನೆ, ಇಲ್ಲ ಸಾಧ್ಯನೇ ಇಲ್ಲ ಅಂತಾನೆ. ಯಾಕೆ ಅಂತ ಈ ಕುಡುಕ ಕೇಳ್ದ. ಯಾರು ಖರೀದಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ ಅವನು ಕೇಳ್ತಾನೆ, ಯಾಕೆ ಸಾಧ್ಯ ಇಲ್ಲ ಖರೀದಿ ಮಾಡಲಿಕ್ಕೆ? ಯಾಕೆ ಅಂದ್ರೆ ನಾನು ಅದನ್ನ ಮಾರಾಟ ಮಾಡಲಿಕ್ಕೆ ತಯಾರಿಲ್ಲ ನಾನು. ಇವನೂ ಭ್ರಮೆಯಲ್ಲಿದ್ದಾನೆ, ಅವನೂ ಭ್ರಮೆಯಲ್ಲಿದ್ದಾನೆ. ಈಗ ಆಗಿರೋದು ಅದೇ, ರಾಜ್ ಠಾಕ್ರೆಯೂ ಭ್ರಮೆಯಲ್ಲಿದ್ದಾನೆ, ಉದ್ಧವ್ ಠಾಕ್ರೆನೂ ಭ್ರಮೆಯಲ್ಲಿದ್ದಾನೆ. ಕಾಂಗ್ರೆಸ್ ಅಂತೂ ಅಡ್ರೆಸ್ಗೆ ಇಲ್ಲ. ಫಲಿತಾಂಶ ಹೇಗಿರುತ್ತೆ 16ನೇ ತಾರೀಕು ಗಮನಿಸಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.